ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದಿಂದ ಪತ್ರಿಕಾ ವಿತರಕರ ದಿನಾಚರಣೆ. ನಂದಗುಡಿ ಹೋಬಳಿಯ ಪತ್ರಿಕಾ ವಿತರಕರಿಗೆ ಜರ್ಕಿನ್ ಮತ್ತು ಟೋಪಿ ಕೊಡುಗೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ತಾವರೆಕೆರೆಯಲ್ಲಿರುವ ಎಸ್ಎನ್ ಕೈಗಾರಿಕಾ ತರಬೇತಿ ಕಾಲೇಜಿನಲ್ಲಿ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಘಟಕದಿಂದ ಪತ್ರಿಕಾ ವಿತರಕರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಏರ್ಪಡಿಸಲಾಗಿತ್ತು. ಇನ್ನು ನಂದಗುಡಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ 14 ಪತ್ರಿಕಾ ವಿತರಕರಿಗೆ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದಿಂದ ತಾವರೆಕೆರೆ ಗ್ರಾಮ ಪಂಚಾಯಿತಿ ಹಾಗೂ ಕಂದಾಯ ವಿಭಾಗ ಮತ್ತು ಪೊಲೀಸ್ ಠಾಣೆಯ ಸಹಕಾರದಿಂದ 14 ಜನ ಪತ್ರಿಕಾ ವಿತರಕರಿಗೆ ನಿಲುವು ಮಳೆಯಂಗಿ ಹಾಗೂ ಟೋಪಿಯನ್ನು ವಿತರಿಸುವ ಮುಖಾಂತರವಾಗಿ ಅವರನ್ನು ಅಭಿನಂದಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಂದಗುಡಿ ಹೋಬಳಿಯ ಉಪ ತಹಶೀಲ್ದಾರರಾದ ಮಂಜುನಾಥ್ರವರು, ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪ್ರಿಯಾಂಕಾ ರಮೇಶ್ರವರು, ಉಪಾಧ್ಯಕ್ಷರಾದ ದೇವರಾಜ್ರವರು, ನಂದಗುಡಿ ಆರಕ್ಷಕ ಠಾಣೆಯ PSI ಸತ್ಯಣ್ಣನವರು ಹಾಗೂ SNITI ಸಂಸ್ಥಾಪಕರಾದ ನಿರ್ಮಲಾ ನರಸಿಂಹಮೂರ್ತಿರವರು, ಪ್ರಾಂಶುಪಾಲರಾದ ನರಸಿಂಹಮೂರ್ತಿರವರು ಸೇರಿದಂತೆ ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಉಪಸ್ಥಿತರಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಅತಿಥಿಗಳನ್ನು ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ಜಿಲ್ಲಾಧ್ಯಕ್ಷರಾದ ಎಂ ರಾಮೇಗೌಡರವರು ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಟಿ ನಾಗರಾಜ್ ಅವರು ಮತ್ತು ಕಾರ್ಯದರ್ಶಿಗಳಾದ ನಟರಾಜ್ MN ಅವರು ಅಭಿನಂದಿಸಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಉಪತಹಶೀಲ್ದಾರರಾದ ಮಂಜುನಾಥ್ರವರು, ರಾಮೇಗೌಡರವರು, ಟಿ ನಾಗರಾಜ್ ಅವರು ಸೇರಿದಂತೆ ಉಪಾಧ್ಯಕ್ಷರಾದ ದೇವರಾಜರವರು, ಅಧ್ಯಕ್ಷರಾದ ಪ್ರಿಯಾಂಕಾ ರಮೇಶ್ ಅವರು ಮಾತನಾಡಿ ಪತ್ರಕರ್ತರ ಜವಾಬ್ದಾರಿ ಮತ್ತು ಪತ್ರಿಕಾ ವಿತರಕರ ಸಮಸ್ಯೆಗಳ ಬಗ್ಗೆ ಮಾತನಾಡಿ ಸರ್ಕಾರ ಕೂಡ ಇವರ ಸಮಸ್ಯೆಗಳಿಗೆ ಮುಂದಾಗಬೇಕು ಎಂದರು.
ಸಂಘದ ವತಿಯಿಂದ ಪತ್ರಿಕಾ ವಿತರಣಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಏನಿದು ಕಾರ್ಯಕ್ರಮ ಸೆಪ್ಟೆಂಬರ್ 4ನೇ ತಾರೀಕು ರಾಜ್ಯಾದ್ಯಂತ ಆಚರಣೆ ಮಾಡ್ತಾರೆ. ನಾವು ಯೋಚನೆ ಮಾಡಿ ಒಂದು ನಮ್ಮ ನಟರಾಜ್ ಅವರು ಹೇಳಿದಂಗೆ ಅವತ್ತಿನ ದಿನದಲ್ಲಿ ಕಾರ್ಯಕ್ರಮ ರಾಜ್ಯದಲ್ಲಿ ಮಟ್ಟದಲ್ಲಿ ಮಾಡಿದ್ರು ತಾಲೂಕು ಮಟ್ಟ ಮತ್ತು ಹೋಬಳಿ ಮಟ್ಟದಲ್ಲಿ ಒಂದೊಂದು ದಿನ ಒಂದೊಂದು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಪ್ರಥಮವಾಗಿ ನಮ್ಮ ತಾಲೂಕು ಒಂದು ನಂದಗುಡಿ ಹೋಬಳಿಯಿಂದ ಪ್ರಾರಂಭಿಸೋಣ ಅಂತ ಹೇಳ್ಬಿಟ್ಟು ಈ ದಿನ ತಾವರೆಕೆರೆ ಗ್ರಾಮದಲ್ಲಿ ಏನು ಈ ಒಂದು ITI ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ವಿ.
ಪತ್ರಿಕಾ ಮಾಧ್ಯಮದವರು ಅಂತಂದ್ರೆ ನಮಗೆ ಗೊತ್ತಿಲ್ಲದವ್ರಿಗೂ ಇವಾಗ ನಮಗೊಂದು ಇದು ಸೃಷ್ಟಿ ಏನಂತಂದ್ರೆ, ಬೆಳಗ್ಗೆ ಎದ್ದಿದ ತಕ್ಷಣ ನಾವೊಂದು ಪೇಪರ್ ಹಾಕೊಂಡ್ರೆ ನಮ್ಮ ತಂದೆ ತಾಯಿ ಎತ್ಕೊಂಡು ಪೇಪರ್ ತೆಗಿಸ್ತಾರೆ. ಪತ್ರಿಕಾ ಮಾಧ್ಯಮದವ್ರಿಗೆ ಅವ್ರಿಗೂ ಸ್ವಲ್ಪ ಕಷ್ಟ ಇರುತ್ತೆ. ಒಂದು ಪೇಪರ್ ಪ್ರಿಂಟ್ ಮಾಡ್ಬೇಕಂದ್ರೆ ಅವ್ರ ಸ್ವಂತ ಜೋಬಿಂದ ಹಾಕಬೇಕಾಗುತ್ತೆ. ಯಾಕಂದ್ರೆ ಪ್ರಪಂಚಕ್ಕೆ ಜ್ಞಾನ ಮುಟ್ಟಿಸ್ಬೇಕು ಅವರು. ಅದಕ್ಕಾಗಿ ಕೆಲವು ಜನಗಳು ಸಾರ್ವಜನಿಕರು ಸಹಾಯ ಬೇಕಾಗುತ್ತೆ. ಅದರಲ್ಲಿ ವಿಶೇಷವಾಗಿ ಏನಪ್ಪ ಅಂತಂದ್ರೆ, ಈಗ ದುಡ್ಡಿರೋದೇ ಪೇಪರ್ ಮಾಧ್ಯಮದವರು ಕೆಲವರು ದುಡ್ಡಿರೋದೇ ನೋಡ್ಸೋದು, ಬಡವರು ಬರೋದು ನೋಡ್ಸಲ್ಲ.
ಆ ಥರ ನೋಡ್ಸೋದು ಯಾರು? ನಮ್ಮ ಈ ಥರ ನಿತಿನ್ ಕರ್ನಾಟಕ ಅವರು ಇದ್ದಾರೆ, ನಮ್ಮ ನಟರಾಜನವರು, ಅಂಥವ್ರು ನೋಡ್ಸೋದು ಈ ಥರ ಒಂದು ಸಂಘಟನೆ.
ನಾವು ಬರೆದು ಪತ್ರಿಕೆಗೆ ಕಳಿಸ್ಬಿಡ್ತೀವಿ, ಇಷ್ಟೇ ನಮ್ಮ ಕೆಲಸ. ಆದ್ರೆ ನಾವು ಬರೆದಿದ್ದು ಓದ್ಬೇಕಾದ್ರೆ ಮೂಲ ಕಾರಣಕರ್ತರು ನೀವು. ನೀವು ಪತ್ರಿಕೆ ತಗೊಂಡೋಗಿ ಮನೆಗಳಿಗೆ ಹಾಕ್ಲಿಲ್ಲ ಅಂದ್ರೆ ನಾವು ಬರೆದು ಏನ್ ಪ್ರಯೋಜನ? ಏನ್ ಜನಕ್ಕೆ ಸಂದೇಶ ಹೋಗುತ್ತೆ? ನೀವು ಚಳಿ ಅಂದಿರ, ಗಾಳಿ ಅಂದಿರ, ಈಗೆಲ್ಲ ನಿಮ್ಮ ತೊಂದರೆಗಳು ಹೇಳ್ಕೊಂಡ್ರಿ, ಅಲ್ಲಿ ನಾಯಿ ಕಚ್ಚು, ಇಲ್ಲಿ ನಾಯಿ ಕಚ್ಚು, ಅವನ್ನೆಲ್ಲ ಎದುರಿಸ್ಕೊಂಡು ಬೆಳಗ್ಗೆನೆ ಹೋಗ್ತೀರಿ. ಆ ಚಳಿನಲ್ಲಿ ಆ ನವೆಂಬರ್ ಡಿಸೆಂಬರ್ ಅಲ್ಲಂತೂ ಆ ದೇವರೇ ಕಾಪಾಡ್ಬೇಕು. ಕೈಗಳೆಲ್ಲ ಹೋಗ್ಬಿಡ್ತೈತೆ. ಅದನ್ನೆಲ್ಲ ಅರ್ಥ ಏನೋ ನಿಮ್ಗೆ ಸರ್ಕಾರದಿಂದ ಏನಾದ್ರೂ ಸವಲತ್ತು ಬರ್ಬೇಕು. ಯಾಕಂದ್ರೆ ಸರ್ಕಾರದ ಪ್ರತಿಯೊಂದು ಸಂದೇಶನೂ ನೀವು ಮನೆ ಬಾಗಿಲು ತಲುಪಿಸ್ತೀವಿ. ಸರ್ಕಾರದಲ್ಲಿ CM ಇರ್ಬೋದು, ಮಂತ್ರಿವರ್ಗ ಇರ್ಬೋದು, ಯಾರೇ ಇರ್ಬೋದು, ಅವರಲ್ಲಿ ಏನು ಮಾಡ್ತಾರೆ ಅನ್ನೋದನ್ನ ನೀವು ತಗೊಂಡೋಗಿ ಪ್ರತಿ ಮನೆಗೂ ಸುದ್ದಿ ಕಳಿಸ್ತೀವಿ. ಅದರಿಂದ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸಬೇಕು.
ಅನ್ನೋದು ಒಂದು ಜರ್ನಲಿಸಂ. ಇದು ಜನಸಾಮಾನ್ಯರ ನ್ಯಾಯಕ್ಕಾಗಿ ಇರುವಂತ ಪತ್ರಿಕೋದ್ಯಮ ಇದು. ಯಾವುದೇ ಆಗಲಿ, ರಾಜಕೀಯ ಕ್ಷೇತ್ರದಲ್ಲಾಗ್ಲಿ, ಶಿಕ್ಷಣದಲ್ಲಾಗ್ಲಿ, ಯಾವುದೇ ದೌರ್ಜನ್ಯ ನಡೆದ್ರು, ಶೋಷಣೆ ನಡೆದ್ರು ತಡೆಗಟ್ಟಲ್ಲಿ ಇವರೊಂದು ಸಹಕಾರ ನಮ್ಗೆ. ಆಸ್ತಿ ವಿಚಾರದಲ್ಲಾಗ್ಲಿ ಪ್ರತಿಯೊಂದರಲ್ಲೂ ಇವರು ಕಾರ್ಯ ಮುಖ್ಯವಾದದ್ದು. ಏನಂತ ಹೇಳಿದ್ರು ಸರ್, ನಾಲ್ಕಿದೆ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮತ್ತೆ ಪತ್ರಿಕೋದ್ಯಮ ನಾಲ್ಕನೇ ಅಂಗ ಆಗಿದೆ. ಆದ್ರೂ ನಮ್ಗೆ ಕರ್ನಾಟಕ ಸರ್ಕಾರದಿಂದ ಏನು ನಮ್ಗೆ ಸವಲತ್ತುಗಳು ಸೌಲಭ್ಯಗಳು ಏನು ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ರು. ಆದ್ರೆ ನೀವು ಆ ಸವಲತ್ತು ಸೌಲಭ್ಯಗಳು ಏನು ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನೀವೊಂದು ನಮ್ಮ ಜನಸಾಮಾನ್ಯರಿಗೆ ಅನ್ಯಾಯದ ಪರ ಯಾರು ಇದ್ದಾರೋ ಅವ್ರಿಗೆ ನ್ಯಾಯ ಒದಗಿಸೋದು ನಿಮ್ದೊಂದು ಅಳಿಲು ಸೇವೆ ಅಂತಾನೆ ತಿಳ್ಕೊಬೋದು. ನಮ್ಮ ಪಂಚಾಯತಿಲಿ ಬಂದು ಕೇಳಿದ್ರು, ನಾವು ಇಷ್ಟೆಲ್ಲ ಪತ್ರಿಕೆಗಳನ್ನ ಹಾಕ್ತೀರಿ, ಈ ತರ ಹೋಬಳಿಯಲ್ಲಿ ಊರುಗಳಿಗೆಲ್ಲ ಹೋಗಿ ನಮ್ಗೆ ರೈನ್ ಕೋಟ್ ಬೇಕು ಅಂತ ಹೇಳಿದ್ರು. ಅವಾಗ ನಮ್ಮ ಸರು ನಾವೆಲ್ಲ ಮಾತಾಡಿ ಹೇಳಿದ್ರು, ರೈನ್ ಕೋಟ್ ಕೊಡ್ಸಿದ್ರಿ. ಇವಾಗ ಹೇಳಿದ್ರು ಈ ವರದಿಗಾರರು, ನಾವು ನಾಯಿ ಕೈ ಕಚ್ಚಿಸ್ಕೊಂಡಿದೀವಿ, ನಮ್ಗೆ ಇಷ್ಟೊಂದು ಶೋಷಣೆ ಆಗ್ತಿದೆ, ಯಾರು ನಾವು ಆ ಕೆಲಸನ ಬಿಡಕ್ ಆಗ್ತಾ ಇಲ್ಲ, ಪಾರ್ಟ್ ಟೈಮ್ ಜಾಬ್ ತರ ಮಾಡ್ಕೊಂತ ಇದೀವಿ ಅಂತ. ಅದನ್ನ ನಿಮ್ದು ಅಳಿಲು ಸೇವೆ ಅನ್ಕೊಳ್ಳಿ ಸರ್. ಯಾಕಂದ್ರೆ ಪತ್ರಿಕೋದ್ಯಮ ಅಂದ್ರೆ ವೃತ್ತಿಪರ, ನೀವು ನ್ಯಾಯಪರವಾಗಿ ಯಾವಾಗ್ಲೂ ಇರ್ಬೇಕು. ಶೋಷಣೆ ವಿರುದ್ಧ, ಶೋಷಣೆಗಾಗಿ ಯಾರು ಒಳಗಾಗಿರ್ತಾರೋ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಪತ್ರಕರ್ತರು ನಡೆಸ್ತಾ ಇರುವಂಥದ್ದು ತುಂಬಾ, ಅದು ಕಾಲೇಜಲ್ಲಿ ವಿದ್ಯಾರ್ಥಿಗಳ ಸಮಕ್ಷಮದಲ್ಲಿ ಕಾರ್ಯಕ್ರಮ ನಡೆಸ್ತಾ ಇರೋದು ಒಂದು ಯಶಸ್ಸಿನ ಗಾದೆ ಆಗಿರ್ತದೆ. ಯಾಕಂದ್ರೆ ಭಾರತದ ಸಂವಿಧಾನದಲ್ಲಿ 5ನೇ ಪಿಲ್ಲರ್ ಅಂತ ಪತ್ರಿಕೋದ್ಯಮನ ಕರೀತಾರೆ. ಪತ್ರಿಕೋದ್ಯಮ ಮನ್ಸು ಮಾಡಿದ್ರೆ ಒಂದು ಸರ್ಕಾರ, ಒಂದು ವ್ಯವಸ್ಥೆ, ಒಂದು ಸಮಾಜವನ್ನ ಯಾವ ರೀತಿ ತಿದ್ದಬಹುದು ಅನ್ನೋದ್ರ ಬಗ್ಗೆ ಗಮನ ಕೊಡ್ತಾರೆ. ಅದೇ ಒಂದು ಪತ್ರಿಕೋದ್ಯಮ ಒಂದು ವಿಚಾರಗಳ ಬಗ್ಗೆ ಯಾವುದಾದ್ರೂ ಧ್ವನಿ ಎತ್ತಿದೆ ಅಂತಂದ್ರೆ ಆ ವಿಚಾರಗಳ ಬಗ್ಗೆ ಅದು CM ಕಚೇರಿ ಇರ್ಬೋದು, PM ಕಚೇರಿ ಇರ್ಬೋದು, ಅಧಿಕಾರಿಗಳಿಗೆ ಅಲ್ಲಿಂದ ಒಂದು ಮೆಮೊ ಬರುತ್ತೆ. ಈ ತರ ಪತ್ರಿಕೋದ್ಯಮಗಳಲ್ಲಿ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಈ ತರ ಕೆಲಸ ನಡೀತಿದೆ, ನೀವು ಇದರ ಬಗ್ಗೆ ಪತ್ರಿಕಾದಲ್ಲಿ ಬರೋ ಹೊತ್ತು ನೀವು ಯಾಕೆ ಗಮನಿಸಿಲ್ಲ ಅಂತ ಕ್ವಶನ್ ಮಾಡಿ ಇದ್ರ ಬಗ್ಗೆ ತನಿಖೆ ನಡೆಸಿ ಕ್ರಮ ಜರುಗಿಸಿ ಅಂತಾನು ಆ ತರ ಬರುತ್ತೆ. ಈ ಒಂದು ಶಕ್ತಿ ಇರುವಂತದ್ದು ಪತ್ರಿಕೋದ್ಯಮಕ್ಕೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳಿರ್ಬೋದು, ಇಲ್ಲಿ ನೆಲೆಸಿರುವಂತಹ ಮುಂದಿನ ಪೀಳಿಗೆ ಇರ್ಬೋದು, ಸಮಾಜವನ್ನ ನಾವು ರೂಪಿಸೋದಕ್ಕಾಗದೇ ಇದ್ರು ಕೆಡ್ಸಕ್ಕಂತೂ ಹೋಗ್ಬಾರ್ದು. ನಮ್ಮ ಒಂದು ಧ್ಯೇಯ, ನಮ್ಮ ಒಂದು ಕರ್ಮಗಳು ಏನಿರ್ತವೆ ಅದನ್ನ ಕಟ್ಟುನಿಟ್ಟಾಗಿ ಪಾಲಿಸ್ಬೇಕು. ನಮ್ಮಿಂದ ಆಡು ಭಾಷೆಯಲ್ಲಿ ಹೇಳಿದ್ರೆ ನಮ್ಮಿಂದ ಒಬ್ರು ಒಳ್ಳೇದ್ ಮಾಡೋಕ್ಕಾದ್ರೂ ಸಾಧ್ಯ ಇಲ್ದಿದ್ರು ಕೆಟ್ಟದಂತೂ ಮಾಡಬಾರ್ದು.